ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಹಣಕಾಸು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ನಾವು ಕಷ್ಟಪಡ್ತಿರೋದೇನೆ ದುಡ್ಡು ನಮಗೆ ಒದಗಿ ಬರಬೇಕು ಅಂತ, lakshmi ನಮಗೆ ಸದಾ ಆಶೀರ್ವಾದವನ್ನು ಮಾಡಬೇಕು ಅಂತ ನಾವು ಕಷ್ಟವನ್ನು ಪಡ್ತಾ ಇದ್ದೀವಿ ಜೀವನದಲ್ಲಿ. ಹಾಗಿದ್ರೆ ಈ ಒಂದು ಆರ್ಥಿಕ ಸಂಕಷ್ಟವನ್ನು ಎದುರಿಸೋದಕ್ಕೆ ಈ ಒಂದು ಉಪಾಯ ಮಾಡಿ ನೋಡಿ. ಅಂದರೆ ದೇವರ ಮನೆಯಲ್ಲಿರುವ ದೀಪಕ್ಕೆ ಈ ಎರಡು ವಸ್ತುಗಳನ್ನು ಅಥವಾ ಈ ವಸ್ತುಗಳನ್ನು ಹಾಕಿ ದೀಪವನ್ನು ಹಚ್ಚಿ ನೋಡಿ, ನೀವು ಆರ್ಥಿಕ ಸಂಕಷ್ಟದಿಂದ ಪಾರಾಗ್ತೀರಾ. lakshmi ದೇವಿಯ ಕೃಪೆ ಸದಾ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ mahalakshmi ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ದೇವರ ಪೂಜೆಯನ್ನು ಮಾಡುವ ಮುನ್ನ ನಾವು ದೇವರ ಕೋಣೆಯನ್ನು ಶುದ್ಧಗೊಳಿಸಿ ಹಿಂದಿನ ದಿನ ಹಾಕಿಟ್ಟ ಹೂವು ಮತ್ತು ಬತ್ತಿಗಳನ್ನು ತೆಗೆದು ದೇವರನ್ನು ಪೂಜಿಸುವ ಸಂಪ್ರದಾಯ ಇದೆ. ಅದೇ ರೀತಿ ದೇವರ ಮುಂದೆ ದೀಪವನ್ನು ಕೂಡ ಹಚ್ಚಿಡಲಾಗುತ್ತೆ. ಕೆಲವರು ತುಪ್ಪದ ದೀಪವನ್ನು ಹಚ್ಚಿಟ್ಟರೆ ಇನ್ನು ಕೆಲವರು ಎಣ್ಣೆಯ ದೀಪವನ್ನು ಹಚ್ಚುತ್ತಾರೆ. ಆದರೆ ಈ ಒಂದು ದೀಪವನ್ನು ಹಚ್ಚೋದ್ರಿಂದ ಪ್ರಯೋಜನ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಗೆ ದೇವರಿಗೆ ಈ ಒಂದು ವಸ್ತುವನ್ನು ಹಾಕಿ ದೀಪವನ್ನು ಹಚ್ಚಿಡೋದು ಹೇಗೆ, ಹಾಗೆ ಆರ್ಥಿಕ ಸಂಕಷ್ಟದಲ್ಲಿ ನಾವು ಪಾರೋಗೋದು ಹೇಗೆ ಅಂತ ನೋಡೋಣ. ಸ್ನೇಹಿತರೆ, ದೇವರಿಗೆ ದೀಪವನ್ನು ಬೆಳಗುವುದು ನಿನ್ನೆ ಅಥವಾ ಮೊನ್ನೆಯ ಸಂಪ್ರದಾಯವಲ್ಲ. ಇದು ಅತ್ಯಂತ ಪ್ರಾಚೀನ ಕಾಲದಿಂದಲೂ ನಡೆಸಿಕೊಂಡು ಬಂದಿರುವಂತಹ ಪದ್ಧತಿಯಾಗಿದೆ. ಸೂರ್ಯ ಹುಟ್ಟುತ್ತಿದ್ದಂತೆ ಮನೆಯ ದೇವರ ಕೋಣೆಯಲ್ಲಿ ಮತ್ತು ಮನೆಯ ಅಂಗಳದಲ್ಲಿರುವ ತುಳಸಿಗೆ ಪೂಜೆಯನ್ನು ಮಾಡಿ ದೀಪವನ್ನು ಬೆಳಗುವುದು, ಮುಸ್ಸಂಜೆ ಸಮಯದಲ್ಲಿ ಮತ್ತೊಮ್ಮೆ ಶುದ್ಧರಾಗಿ ದೀಪವನ್ನು ಬೆಳಗುವುದು ನಮ್ಮ ಸಂಪ್ರದಾಯ. ಹೌದಲ್ವ ಸ್ನೇಹಿತರೆ? ನಾವು ಯಾವಾಗಲೂ ದೇವರ ಮುಂದೆ ದೀಪ ಹಚ್ಚಿಟ್ಟು ನಮ್ಮ ಕೋರಿಕೆಗಳನ್ನ ದೇವರ ಮುಂದೆ ಇಟ್ಟು ನಾವು ಸುಖ ಶಾಂತಿಯಿಂದ ಇರಬೇಕು ಅಂತ ಬಯಸ್ತೀವಿ ಅಲ್ವಾ? ಅದೇ ರೀತಿ ಈ ಒಂದು ದೀಪಕ್ಕೆ ಯಾವ ವಸ್ತುವನ್ನು ಬಳಸಬೇಕು, ದೀಪವನ್ನು ಹಚ್ಚಿ ಯಾವ ವಸ್ತುವನ್ನು ಹಾಕಿದ್ರೆ ದೇವರು ಸಂತುಷ್ಟಗೊಳ್ತಾರೆ ಅಂತ ನೋಡೋದಾದರೆ, ಸಾಮಾನ್ಯವಾಗಿ ಹೆಚ್ಚಿನ ಮನೆಗಳಲ್ಲಿ ದೇವರಿಗೆ ದೀಪವನ್ನು ಬೆಳಗುವಾಗ ಎಣ್ಣೆ ದೀಪವನ್ನು ಹಚ್ಚುತ್ತಾರೆ. ಆದರೆ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿಡುವುದು ಶುಭ ಅಂತಲೇ ಹೇಳ್ಬೋದು. ದೇವರ ಮುಂದೆ ತುಪ್ಪದ ದೀಪವನ್ನು ಹಚ್ಚಿಡೋದ್ರಿಂದ ಶೀಘ್ರದಲ್ಲಿ ನಾವು ದೇವರ ಅನುಗ್ರಹವನ್ನು ಪಡ್ಕೋಬಹುದು ಅಂತ ಹೇಳ್ತಿದ್ದಾರೆ. ಹೌದು ಸ್ನೇಹಿತರೆ, ಎಣ್ಣೆಯ ದೀಪಕ್ಕಿಂತ ತುಪ್ಪದ ದೀಪ ಶ್ರೇಷ್ಠ ಅಂತಲೇ ಹೇಳ್ಬೋದು. ಹಾಗೂ ದೇವರು ಕೂಡ ನಮ್ಮ ಪೂಜೆಯಿಂದ ಸಂತುಷ್ಟರಾಗ್ತಾರೆ ಅಂತಲೇ ಹೇಳ್ತಾರೆ. ಹಾಗೆ ನಿಮ್ಮ ಮನೆಯಲ್ಲಿ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಲು ಸಾಧ್ಯವಾಗದೇ ಇದ್ದರೆ ನೀವು ಎಳ್ಳೆಣ್ಣೆ ದೀಪವನ್ನು ಹಚ್ಚಬಹುದು. ಎಳ್ಳೆಣ್ಣೆ ದೀಪ ಕೂಡ ನಿಮ್ಮ ಬಳಿ ಹಚ್ಚಲು ಸಾಧ್ಯವಾಗದಿದ್ದರೆ ಸಾಸಿವೆ ಎಣ್ಣೆ ದೀಪವನ್ನಾದರೂ ಹಚ್ಚಬೇಕು ಅಂತ ಹೇಳ್ತಿದ್ದಾರೆ. ಎಂದಿಗೂ ನೀವು ಅಡುಗೆಗೆ ಬಳಸುವ ಎಣ್ಣೆಯನ್ನು ದೇವರ ದೀಪಕ್ಕೆ ಬಳಸಬಾರ್ದು. ಹೌದು ಸ್ನೇಹಿತರೆ, ಅಡುಗೆಗೆ ಬಳಸುವಂತಹ ಎಣ್ಣೆಯನ್ನು ನೀವು ದೇವರ ದೀಪಕ್ಕೆ ಬಳಸಬಾರ್ದು. ಹಾಗೆ ದೇವರ ದೀಪದಲ್ಲಿ ಈ ಒಂದು ವಸ್ತುವನ್ನು ಹಾಕಿ ದೀಪ ಬೆಳಗೋದ್ರಿಂದ ನೀವು ಎಲ್ಲ ಸಂಕಷ್ಟದಿಂದ ಪಾರಾಗ್ತೀರಾ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ವಸ್ತು ಅಂತಲೇ ನೋಡೋಣ. ನಾವು ದೇವರಿಗೆ ಪ್ರತಿನಿತ್ಯ ದೀಪವನ್ನು ಹಚ್ಚುವಾಗ ದೀಪದಲ್ಲಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಅದರಲ್ಲಿ ಒಂದು ಲವಂಗವನ್ನು ಹಾಕಬೇಕಾಗತ್ತೆ. ಒಂದು ಅಥವಾ ಎರಡು ಲವಂಗವನ್ನು ಹಾಕಿ ನೀವು ದೀಪ ಹಚ್ಚಿ, ಈ ನಂತರ ನೀವು ಲವಂಗ ಹಾಕಿದ ದೀಪವನ್ನು ದೇವರ ಮುಂದೆ ಹಚ್ಚಿಡಬೇಕಾಗತ್ತೆ. ದೀಪವು ಚೆನ್ನಾಗಿ ಉರಿದು ತಾನಾಗಿಯೇ ತಾನು ಆರಿದ ನಂತರ ದೀಪದಲ್ಲಿದ್ದ ಲವಂಗವನ್ನು ತೆಂಗಿನ ಮರದ ಕೆಳಗೆ ಹಾಕಬೇಕು. ಒಂದು ಕಡೆ ನಿಮಗೆ ತೆಂಗಿನ ಮರವಿಲ್ಲದಿದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಆ ಲವಂಗವನ್ನು ಯಾವುದಾದರೂ ಹೂವಿನ ಗಿಡದ ಕೆಳಗೆ ಹಾಕ್ಬೋದು. ಆದರೆ ಇಲ್ಲಿ ನೀವು ಗಮನದಲ್ಲಿ ಇಟ್ಕೋಬೇಕಾದ ಒಂದು ಪ್ರಮುಖ ವಿಚಾರ ಅಂದರೆ, ಲವಂಗವನ್ನು ನೀವು ಶುದ್ಧವಾದ ಮರದ ಕೆಳಗೆ ಮಾತ್ರ ಹಾಕಬೇಕು. ನೀವು ಲವಂಗ ಹಾಕಿದ ಮರದ ಬಳಿ ಅಶುದ್ಧತೆ ಇದ್ದರೆ ಅದರಿಂದ ನಿಮಗೆ ಯಾವುದೇ ಪ್ರಯೋಜನ ದೊರೆಯಲ್ಲ ಅಂತಲೇ ಹೇಳ್ತಿದ್ದಾರೆ. ನೋಡಿದ್ರಲ್ಲ, ಲವಂಗದ ದೀಪವನ್ನು ಹಚ್ಚಿದ್ರೆ ನೀವು ದೇವರ ಆಶೀರ್ವಾದವನ್ನು ಪಡ್ಕೊತೀರಾ ಅಂತಲೇ ಹೇಳ್ತಾ ಇದ್ದಾರೆ. ಹಾಗೆ ದೇವರ ಮುಂದೆ ಲವಂಗ ಹಾಕಿದ ದೀಪ ಬೆಳಗೋದರ ಪ್ರಯೋಜನ ಏನು ಅಂತ ನೋಡೋದಾದರೆ, ಲವಂಗದ ದೀಪವನ್ನು ಬೆಳಗೋದ್ರಿಂದ ನಿಮ್ಮೆಲ್ಲ ಕಷ್ಟಗಳು ಕ್ಷಣದಲ್ಲಿ ನಿವಾರಣೆಯಾಗುವುದು, ಆರ್ಥಿಕ ಸಂಕಷ್ಟಗಳೆಲ್ಲ ಬಗೆಹರಿಯುತ್ತೆ, ಹಾಗೆ ಹಣವನ್ನು ಆಕರ್ಷಿಸುತ್ತೆ, ಹಾಗೆ ನಿಮ್ಮ ಇಷ್ಟದ ಉದ್ಯೋಗ ಪ್ರಾಪ್ತವಾಗುತ್ತೆ, ಮಾನಸಿಕ ಸುಖ ಶಾಂತಿ ವೃದ್ಧಿಯಾಗುತ್ತೆ, ಕುಟುಂಬದಲ್ಲಿ ಸಂತೋಷ ಮತ್ತು ಸಾಮರಸ್ಯ ಕೂಡ ಹೆಚ್ಚಾಗುತ್ತೆ, ಪತಿಪತ್ನಿಯರ ನಡುವಿನ ಸಂಬಂಧ ದೃಢವಾಗುತ್ತೆ. ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ದೀಪವನ್ನು ಹಚ್ಚುವುದು ಕಡ್ಡಾಯವಾಗಿರುತ್ತೆ. ದೇವರಿಗೆ ದೀಪವನ್ನು ಹಚ್ಚಿದ ನಂತರ ನೀವು ಈ ಒಂದು ಲವಂಗವನ್ನು ಹಾಕಿ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ದೇವರಿಗೆ ದೀಪವನ್ನು ಹಚ್ಚದೆ ಮಾಡುವ ಪೂಜೆಯನ್ನು ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಪ್ರತಿದಿನ ನೀವು ತಪ್ಪದೆ ದೇವರಿಗೆ ದೀಪವನ್ನು ಹಚ್ಚಿ ನಂತರ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಈ ಒಂದು ವಸ್ತುವನ್ನು ದೀಪಕ್ಕೆ ಹಾಕಿ ಬೆಳೆಸೋದ್ರಿಂದ ನಿಮ್ಮ ಎಲ್ಲ ಆರ್ಥಿಕ ಸಂಕಷ್ಟಗಳು ಬಗೆಹರಿಯುತ್ತೆ, ಹಾಗೆ ಹಣ ಆಕರ್ಷಣೆ ಆಗುತ್ತೆ, lakshmi ದೇವಿಯ ಕೃಪೆಗೆ ಪಾತ್ರರಾಗ್ತೀರಾ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ mahalakshmi ನಮಃ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.